ಸರ್ ನಮಸ್ಕಾರ ಮೊದಲು ಬಂದ್ ಮಾಡ್ರಿ ಇಲ್ಲ ವಿಡಿಯೋ ಬಂದ್ ಮಾಡಲ್ಲ ಮಾಡಲ್ಲ ಏನು ಏನು ಕೆಲಸ ಏನಾಗಬೇಕು ಅದನ್ನೇ ಮಾತಾಡ್ತಾ ಇದ್ದೀನಿ ಇಲ್ಲ ಏನು ಕೆಲಸನೇ ಮಾಡ್ತೀನಿ ಅದೇ ವಿಷಯಕ್ಕೆ ಬರ್ತಿದೀನಿ ಅದು ಮೊದಲು ಮೊಬೈಲ್ ರಿಲೇಟ್ ಯಾಕೆ ಅದರ್ವೈಸ್ ನಾನು ವಿಷಯನೇ ಇದೆ ಮಾತಾಡ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಸರ್ ಕೂತ್ಕೊಳ್ಳಿ ವಿಷಯನೇ ಮಾತಾಡಿ ಯಾಕೆ ರೇಸ್ ಆಗ್ತಾ ಇದ್ದೀರಾ ನಿಮ್ಮ ಆಫೀಸೇ ನಿಮ್ ಸ್ವಂತದ ನಮ್ಮ ಆಫೀಸ್ರೆ ನಮ್ ಸಂಬಳಕ್ಕಿರೋ ನೌಕರರು ನೀವು ಈಗ ಅಲ್ವಾ ಈಗ ಒಂದ್ ನಿಮಿಷ ನಿಮ್ಮ ಕಚೇರಿಗೆ ಲೋಕಾಯುಕ್ತರು ಫೋನ್ ಮಾಡಿದ್ರ ನಿಮ್ಗೆ ಮಾಡಿದ್ರಾ ಲೋಕಾಯುಕ್ತರು ಸಮಯ ಪ್ರಜ್ಞೆ ಇರ್ಲಿ ಅಂತ ಹೇಳ್ತೀವಿ ಬೇರೆ ಏನಂತ ಈ ರೀತಿ ಇದ್ ಓಡೋದ್ರೆ ಓಡೋದ್ರೆ ಹೆಂಗ ಲೋಕಾಯುಕ್ತರಿಂದ ನಿಮ್ಗೆ ಕಾಲ್ ಬಂದಿದೆ ತಾನೆ ಟೈಮಿಗೆ ಬರ್ರಿ ಯಾರು ಬರ್ತಾ ಇಲ್ಲ ಅಂತ ಹೇಳಿ ಕೇಳಿರ್ತಕ್ಕಂಥ ಮಾಹಿತಿಗೆ ನೀವು ಉತ್ತರ ಕೊಡಾಕ ಆಗ್ತಾ ಇಲ್ಲ ಮತ್ತೆ ಈ ರೀತಿ ಓಡೋದ್ರೆ ಹೆಂಗೆ ಮಾತಾಡಿದ್ರೆ ಅಲ್ಲ ರೀ ಮೊಬೈಲ್ ಸರಿ ಆಫೀಸ್ ಟಾಫಿಗೆ ಮೊಬೈಲ್ ಹಿಂಗ್ ಹಿಡ್ಕೊಂಡ್ರೆ ಸಮಸ್ಯೆ ಏನಾಗುತ್ತೆ ಒಂದ್ ವೇಳೆ ನಾನು ಮೊಬೈಲ್ ಮೊಬೈಲ್ ಇಲ್ಲ ನೀವು ಸುಳ್ಕೆ ಸಾಕೊಂತ ಹಾಕೊಂಡ ನಮ್ಮ ಮೇಲೆ ಈಗ ನಾನು ಒಂದ್ ವೇಳೆ ಮೊಬೈಲ್ ಮಾಡ್ಲಿಲ್ಲ ವಿಡಿಯೋ ಮಾಡ್ಲಿಲ್ಲ ನಿಮ್ಮ ಹತ್ರ ಏನೋ ಪ್ರಶ್ನೆ ಮಾಡಿದ್ರೆ ನನ್ನ ಚೇಂಬರ್ ಅಲ್ಲಿ ಬಂದು ಹೊಡೆದ ಅಂತ ಹೇಳಿ ಬಿಟ್ಟು ಇನ್ನೊಂದ್ ಕೇಸ್ ಹಾಕ್ಬಿಡ್ತೀರಿ ಸುಮ್ಮನೆ ಸುಮ್ನೆ ಮಾತಾಡಿನ ಜನ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ ಒಂದ್ ನಿಮಿಷ ಸಾರ್ವಜನಿಕರಿಗೆ ಮೊಬೈಲ್ ಸರಿ ಈಗ ನಾನು ಆನ್ ದ ರೆಕಾರ್ಡ್ ಮಾತಾಡಿನೂ ಹದಿನೈದು ಜನದ ಮೇಲೆ ನೀವು ಎಫ್ಐ ಆರ್ ಮಾಡಿದೀರಿ ಹದಿನೈದು ಜನದ ಮೇಲೆ ಎಫ್ ಐ ಆರ್ ಮಾಡಿದೀರಿ ಈಗ ನಾನು ಆರ್ಧಾರ ಕಾರ್ಡ್ ಮಾತಾಡಿದ್ರೆ ಇನ್ನೊಂದು ರೀತಿಯ ನಮ್ಮ ಮೇಲೆ ಹಲ್ಲೆ ಮಾಡದ ಅಥವಾ ಹೊಡ್ದ ಬಡದ ಬೆದರಿಕೆ ಆಗದ ಅಂತ ಹೇಳಿ ಇನ್ನೊಂದು ಕೇಸ್ ಆಗ್ತೀರಿ ಸೊ ನಾವ್ ಕಚೇರಿ ಬರೋದೇತಪ್ಪ ಎಲ್ಲಿ ದುಡ್ಡು ಕೊಡ್ತಾರೆ ನಿಮ್ ಮನೆಯಿಂದ ಕೊಡ್ತೀರಾ ನಮ್ ದುಡ್ಡು ಕೋರ್ಟ್ ಕಚೇರಿ ಅಲ್ಲಿ ದುಡ್ಡು ಬೇಕಲ್ಲ ದುಡ್ಡು ಯಾರು ನೀವು ಕೊಡ್ತೀರಾ ಎಲ್ಲಿಂದ ಬರತ್ತೆ ನಮ್ಗೆ ಹಡ್ಬಿಟಿ ಗಂಟ ಇಟ್ಟಾರ ಮನೆಯಲ್ಲಿ ನಾವು ದುಡ್ದು ತಿನ್ಬೇಕು ಸ್ವಾಮಿ ಬೇವರ್ ಸುರ್ಸು ದುಡ್ದಿರೋ ದುಡ್ಡಲ್ಲೇ ನಾವು ಮಾಡ್ಕೊಳ್ಬೇಕು ನಮ್ಗೆ ಯಾವ್ದೇ ರೀತಿ ಹಡ್ಬಿಟಿ ಗಂಟು ಬರಲ್ಲ ಹಾಂ ಕೇಸ್ ಹಾಕಿದ್ದೀನಿ ಕೋರ್ಟಲ್ಲಿ ನೋಡ್ಕೊಳ್ಳಿ ಅಂತಂದ್ರೆ ಕೋರ್ಟು ಕಚೇರಿ ಅಲ್ಲಿಲಿಕ್ಕೆ ನಮ್ಮ ಕೆಲಸ ಬಗ್ಗೆ ಎಲ್ಲ ಬಿಟ್ಟು ಓಡಾಡಲಿಕ್ಕೆ ನಮ್ಗೆ ಎಲ್ಲಿಂದ ಬರುತ್ತೆ ಏನು ನೀವು ಕೊಡ್ತೀರಾ ಹಾ ಆರಾಮಾಗಿ ಯೇಸ್ರಿಗೆ ಕೂತ್ಕೊಂಡ್ರೆ ನಿಮ್ಗೆ ಸಂಬಳ ಬರುತ್ತೆ ಹಂಗಾಗಿ ನೀವು ನೀವು ಆಡಿದ್ದೆ ಆಟನಾ ಏನ್ ಸಮ ಕೆಲಸ ಮಾಡ್ತೀರಿ ಕೇಳಿದ ಕ್ವಶನ್ ಗೆ ಆನ್ಸರ್ ಮಾಡಲ್ಲ ಓಡೋಗ್ತಾ ಇದೀರಿ ಏನ್ ಕ್ವಶನ್ ಅದನ್ನೇ ರೇ ಕ್ವಶನ್ ಕೇಳಿದ್ರಾನೆ ನೀವು ಬಡ ಹೊಡಿತಾರೆ ಬಡಿತಾರೆ ಅಂತ ಹೇಳ್ಬಿಟ್ಟು ಪೊಲೀಸ್ ಸ್ಟೇಷನ್ ಅವತ್ ಕಳ್ತೀರಿ ಒಂದ್ ಕಡೆ ಇನ್ನೊಂದ್ ಕಡೆ ನೀವು ಸುಳ್ಳು ಕೇಸ್ ಗಳನ್ನ ಹಾಕ್ತೀರಿ ಹಾಕಿದೀರಲ್ಲಾಕಿದ್ರಿ ಅದೇ ಮೇಲೆ ಹಾಕಿದ್ರಲ್ಲ ಸರಿ ಏನ್ ತಪ್ಪು ಮಾಡಿದೀವಿ ಹೇಳಿರಿ ಹೋಗಿ ಅದೇ ರೀ ಅದೇ ಮತ್ತೆ ಅದೇ ಆಗ್ತಿರೋದು ಯಾಕೆ ಲಾಕ್ ಬುಕ್ ಯಾಕೆ ಮೇಂಟೈನ್ ಮಾಡ್ತಿಲ್ಲ ನೀವ್ ಯಾರೀ ಲಾಕ್ ನಿಮ್ಗೆ ಸಂಬಳ ಕೊಡುವಂತ ನಾನು ನಿಮ್ಗೆ ಸಂಬಳ ಕೊಡ್ತಾ ಇದೀನಿ ನಮ್ ಸಂಬಳಕ್ಕಿರುವಂತ ನೌಕರ ನೀನ್ ಹೆಂಗ್ ಮಾತಾಡಿದ್ರೆ ಅಲ್ರಿ ನಮ್ಮ ಸಂಬಳಕ್ಕೆ ಒಂದು ಐತೆ ರೀತಿ ಬನ್ನಿ ಒಂದು ನಿಮಿಷ ಬುಕ್ ಒಂದ್ ನಿಮಿಷ ನೀವು ಅಲ್ಲ ನಮ್ಮ ಕೂಲಿಗಳಂತ ಫಸ್ಟ್ ನೀವು ಮನೋಯರ್ಕ ಮಾಡ್ಕೊಳ್ಬೇಕು ನಮ್ಮ ಕೂಲಿಗಳು ಹೌದಲ್ಲ ನೀವು ಮತ್ತೆ ಕೆಲಸ ಮಾಡ್ರಿ ರೀ ಹಿಂಗ್ ಓಡೋದ್ರೆ ಕೇಳೋ ಕ್ವಶನ್ ಆನ್ಸರ್ ಲಾಗ್ ಬುಕ್ ಮೇಂಟೈನ್ ಮಾಡೋದತ್ತ ಏ ಒಂದು ನಿಮಿಷ ಇರಪ್ಪ ಲಾಗ್ ಬುಕ್ ಇರ ಲಾಗ್ ಲಾಗ್ ಬುಕ್ ಏ ಒಂದ್ ನಿಮಿಷ ಇರ ಲಾಗ್ ಬುಕ್ ಯಾಕಪ್ಪ ಮೇಂಟೈನ್ ಮಾಡ್ತಾ ಇಲ್ಲ ಎಲ್ಲಿ ಈಗ ಒಂದು ತಿಂಗಳದಿಂದ ಲಾಗ್ ಬುಕ್ ಮೇಂಟೈನ್ ಮಾಡಿಲ್ಲ ರೆಕಾರ್ಡ್ ಇದೆ ನನ್ನ ಹತ್ರ ಹೇಳಿ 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 ಏ ಒಂದು ನಿಮಿಷ ಇರಪ್ಪ ಹೇಳ್ರಿ ರೀ ಹೇಳಿ ಯಾಕೆ ಲಾಕ್ ಬುಕ್ ಒಂದು ತಿಂಗಳಾಯ್ತಲ್ಲ ಬುಕ್ ಯಾಕೆ ಮೇಂಟೈನ್ ಮಾಡಿಲ್ಲ ನಮಗ್ ಮೇಲಧಿಕಾರಿಗಳು ನೀವ್ ಯಾರಪ್ಪ ನಾವ್ ಯಾರಂದ್ರೆ ನಿಮಗ್ ಸಂಬಳ ಕೊಡುವಂತ ನಿಮಗೆ ಸಂಬಳ ನಿಮಗೆ ನಿಮಗೆ ಸಂಬಳ ಕೊಡ್ತಾ ಇದೀವಲ್ಲ ನಾವೇ ಕೊಡ್ತಿರೋದು ಸಂಬಳ ನಮ್ಮ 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 ಕೂಲಿ ಆಳ್ಗಳು ನೀವು ನಮ್ಮ ಕೂಲಿ ಹಾಳುಗಳು ನೀವು ಹೋಗಬೇಕು ಅಡ್ಡ ಏನ್ ಅಡ್ಡ ಕತೆ ಕಟ್ಬೇಡ ನೀನು ನೋಡಿ ಕತೆ ಕಟ್ಬಡ ಬೆಳಗ್ಗೆ ಬೆಳಗ್ಗೆ ಮಾಡ್ಬೇಕಂದ್ರೆ ಆಯ್ತು ಇನ್ನೊಂದ್ ಹಾಕ್ಬಾ ಇನ್ನೊಂದ್ ಬಾ ಅಡ್ಡ ಬಿಡ್ತಿರ ಲಾಕ್ ಬುಕ್ ಮೇಂಟೈನ್ ಮಾಡಿ ಸರ್ಕಾರಿ ವಾಹನ ದುರ್ಬಳಕೆ ಮಾಡ್ಕೊಳ್ತಾ ಇದೆಯಲ್ಲ ಸರ್ಕಾರಿ ವಾಹನವನ್ನ ದುರ್ಬಳಕೆ ಏನಕ್ಕೆ ಮಾಡ್ಕೊಳ್ತಾ ಇದ್ರ ಲಾಕ್ ಬುಕ್ ಮೇಂಟೈನ್ ಮಾಡಿ ಲಾಕ್ ಬುಕ್ ಮೇಂಟೈನ್ ಮಾಡಿ ಸರ್ಕಾರಿ ವಾಹನವನ್ನ ದುರ್ಬಳಕೆ ತೊಂದರೆ ಕೊಡ್ಬೇಕಂದ್ರೆ ಎಲ್ಲಾ ಆಫೀಸರ್ನ ಸೇರ್ಸಿದೆಯಲ್ಲಪ್ಪ ಏನ್ ಮಾಡ್ಕೊಂಡಿ ಏನ್ ಮಾಡ್ಕೊಂಡು ಎಲ್ಲಾ ಆಫೀಸರ್ಸ್ ಸೇರ್ಕೊಂಡಿದ ನಿನ್ಗೆ ಹೇಳು ನಮ್ಮ ನಮ್ಮ ತೆರಿಗೆ ಹಣದಲ್ಲಿ ಏನೋ ಅಂತ ಒಬ್ಬ ಕೂಲಿ ನಮ್ಮ ಮೇಲೆನೆ ದೌರ್ಜನ್ಯ ಮಾಡ್ತಾನೆ ನಮ್ಗಳ ಮೇಲೆನೆ ಸುಳ್ಳು ಕೇಸುಗಳನ್ನ ಹಾಕ್ತಾನೆ ಹೇಗಿರ್ತಂದ ಕಳ್ಳನ ರೀತಿಯಲ್ಲಿ ಓಡೋಗ್ತಾನೆ